ರಾಧಕ್ಕರ ರಾಧಕ್ಕರ, ಏನ್ ಮಾಡಕತ್ತೀರಿ? ಈ ಪಕ್ಕದ ಮನೆ ಬೂಬು ಬಂದ್ ಬಿಡ್ತಾಳ, ರಾಧಕ್ಕ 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 ಅಂತ. ಏನು ಇಲ್ಲ ಬರ್ರಿ ಬೂಬಕ್ಕರ, ಟಿವಿ ನೋಡ್ಕೊಂತ ಕುತ್ಕೊಂಡಿದ್ದೆ. ಏನ್ ಟಿವಿ ನೋಡಾಕತ್ತೀರಿ? ಹ್ಞೂನ್ರಿ ಬೂಬಕ್ಕರ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಭಾಳ ಚೆನ್ನಾಗಿ ಬರ್ತಾ ಇತ್ತು, ಅದಕ್ಕೋಸ್ಕರ ನೋಡ್ತಾ ಇದ್ದೆ ಕಣ್ರಿ. ಬರ್ರಿ ಬರ್ರಿ, ಕುತ್ಕೊಳ್ರಿ ಕುತ್ಕೊಳ್ರಿ. ಹಾ ಸರಿ ತಗೊಳ್ರಿ, ಕುತ್ಕೊಂತೀನಿ. ಹೌದ್ರಿ, ಇತ್ತೀಚೆಗೆ ಆ ಮಾ ಘನ ಚೆನ್ನಾಗಿ ಬರ್ತಾ ಇತ್ರಿ ಅದು ಧಾರಾವಾಹಿ. ಕುತ್ಕೊಂಡು ನೋಡ್ತಾ ಇದ್ರೆ ಎದ್ದು ಅಡಿಗೆ ಮಾಡಂಗೆ ಅನ್ಸಂಗಿಲ್ಲ ಅಲ್ವಾ? ಅಲ್ವೇನ್ರಿ? ಹೌದು ಕಣ್ರಿ ಬೂಬಕ್ಕ. ನಾನು ಹಿಂಗಾಗಿರಿ ಸಾಯಂಕಾಲ ಐದೂವರೆ ಇಲ್ಲ ನಾಲ್ಕೂವರೆ ಐದು ಗಂಟೆ ಏನಾಗುತ್ತಲ್ರಿ, ಅವಾಗನ ಅಡಿಗೆ ಮಾಡಿ ಮುಗಿಸ್ಬಿಡ್ತೇನ್ರಿ. ಇನ್ನು ನಿಂತೇ ಇದ್ದೀರಲ್ರಿ, ಕುತ್ಕೋರಿ ಕುತ್ಕೋರಿ. ಹತ್ತು ಬರ್ರಿ ಬರ್ರಿ ಕುತ್ಕೋರಿ. ಮತ್ತಂದಂಗ ನಿಮ್ಮ ಮನೆಯವ್ರು ಎಲ್ಲಿದಾರ್ರಿ? ನಮ್ಮ ಮನೆ ಇದ್ರ ಹೊರಗೆ ಹೋಗಿತ್ರ, ಇನ್ನೂ ಬಂದಿಲ್ರಿ, ಈಗ ಬರ್ಬೋದು. ಬಂತಂದ್ರ ಮಾ ತಲೆ ಹಿಡಿಸ್ತತ್ರಿ, ವಟ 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 ಅಂತ ಇರ್ತೈತಿ. ನಂಗರ ಕೇಳದ್ರಾಗ ತಲಿ ಚಿಟ್ಟ ಅಂತ ನೋಡ್ರಿ ಹಂಗ. ಹಂಗ್ಯಾಕಂತೀರಿ ಪಾಪ ಅಣ್ಣಾರಿಗೆ? ಮತ್ತೆ ಇನ್ನೇನ್ ಮಾಡ್ತೀರಿ ಬಿಡ್ರಿ ಬೋಬಕರ, ನನಗರ ತಲಿ ಅದ್ರ ಕುಟ ಒಡಕುಟ್ಟಿ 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 ತಲಿ ಚಿಟ್ಟ ಹಿಡ್ದೋಗೈತ್ರಿಪ್ಪ.
ಲೇ ಇವಳೇ, ಏನ್ ಮಾಡ್ತಾ ಇದೀಯೇ?
ರದಕ್ಕರ ಬಂದ್ರ ನೋಡ್ರಿ ನಿಮ್ಮ ಮನೆಯವರು. ಬರ್ಲಿ ಬಿಡು ಬುಬು, ಅದು ಬಂತಂದ್ರ ನೋಡಿ ಈಗ ಹೆಂಗ್ ಮಾತಾಡ್ತತಿ, ತಲಿ ಚಿಟ್ಟಿಡಿಸ್ತೈತಿ ಅದು.
ಎಲ್ಲದಿಯೇ? ನೋಡಪ್ಪ, ಇಷ್ಟು ಗಂಟ್ಲು ಹರಿಯಂಗ ಕಿರ್ಚತನಿ. ಓ ಅಂದರ ಅಂದರ ಇನ್ನೊಬ್ರು ಯಾರ ಆದ್ರ ಈ ಹೆಣ್ಮಗಳು ಟಿವಿ ಒಂದ್ ಇದ್ ಬಿಟ್ರೆ ಏನೋ ಬ್ಯಾಡಕಿ ಲೇರದ.
ಏನ್ರಿ ನಿಮ್ದು? ನಮ್ದಿಂದ ಒಂದ್ ಎರಡ್ ನಿಮಿಷ ಧಾರಾವಾಹಿ ನೋಡಕ್ಕೂ ಬಿಡಲ್ಲ ಅಂತೀರಿ. ಬೆಳಗ್ಗಿಂದ ಸಂಜೆವರೆಗೂ ನಾವು ಇಲ್ಲಿ ಮನ್ಯಾಗ ಕೆಲಸ ಮಾಡ್ಬೇಕು, ಆ, ಒಂದ್ ಐದ್ ನಿಮಿಷ ಧಾರಾವಾಹಿ ನೋಡಕ್ ಬಿಡಲ್ಲ. ಏನ್ ಹೇಳ್ರಿ ಕರ್ದದ್ದು?
ಅದೇ ಕಣೆ, ಬೇರೆ ಏನಿಲ್ಲ. ಮೊನ್ನೆ ಜ್ಞಾಪಕ ಶಕ್ತಿ ಸ್ಪರ್ಧೆಯಲ್ಲಿ ನನಗ ಎರಡು ಮೂರು ಪ್ರಶಸ್ತಿ ಬಂದ್ವಲ್ಲ,
ಪ್ರಶಸ್ತಿನ ಯಾವ್ರಿ?
ಅದನ್ನೇ ಬಹುಮಾನ ಕೊಟ್ರಲ್ಲ, ಅದನ್ನ ಎಲ್ಲಿಟ್ಟಿದ್ದೇನೆ ಅಂತಂದೇಳಿ ನಿನಗೇನಾದ್ರೂ ಜ್ಞಾಪಕ ಇದೇನೆ?
ಅವ್ವ, ಎಂತ ಹುಚ್ಚು ಬಾಡೆ ಕುಡಿದ್ನ ಯವ್ವ ನಂಗೆ. ಬಂದರ್ ಮುಂದೆಲ್ಲ ಮರ್ಯಾದೆ ತೆಗಿತೈತಿದ. ರದಕ್ಕ ರದಕ್ಕ, ನಾನೇನ್ ಯಾರ ಮುಂದೆ ಹೇಳಲ್ಲ, ಸಮಾಧಾನದಿಂದ ಹೇಳುವ. ಅಲ್ಲೇ ನಿಮ್ ರೂಮ್ ಒಳಗ್ ನೋಡೋಗ್ರಿ.
ಇಷ್ಟ ಹೇಳಕ್ ಇಷ್ಟ ಮಟನ ಕಡ್ಸಿದೆ.
ನೋಡ್ರಿ ಬೊಬ್ಬಕ್ಕ, ಇಲ್ಲಿ ನಡೆದದ್ದನ್ನ ಯಾರೆದ್ರಿಗೆ ಹೇಳಕ್ ಹೋಗ್ಬೇಡ್ರಿ, ನಮ್ಮ ಮರ್ಯಾದೆ ಹೋಗ್ತೈತಿ. ನಾನಾರ ಯಾರೆದ್ರಿಗೆ ಹೇಳಕ್ ಹೋಲ್ತಾರ್ರಿ, ಯಾರ್ಗೆ ಹೇಳಲ್ಲ. ನೀವು ಆರಾಮಿರ್ರಿ, ನಾ ಯಾರಿಗೆ ಹೇಳಲ್ಲ. ಯವ್ವ ಪುಣ್ಯ ಬರ್ಲೆ ನಿಂಗ. ನಮ್ಮ ಮನಿದು ಒಂಥರ ಹುಚ್ಚಿದ್ದಂಗೆ, ಏನ್ ಮಾತಾಡ್ತೈತೆ ಅದಕ್ಕ ಗೊತ್ತಾಗಲ್ಲ. ರಾತ್ರಿ ಕನಸು ಕಾಣ್ತತೆ, ಬೆಳಗ್ಗೆ ಬಂದು ನನ್ನ ಎದುರಿಗೆ ಹೇಳ್ತೈತಿ. ನನಗರ ಇದ್ರ ಕಾಲಾಗ ಒಡಕುಟ್ಟಿ ಸಾಕಾಗಿ ಹೋಯ್ತು ನೋಡು. ಅಂದಂಗ ನೀ ಯಾರಿಗೆ ಹೇಳಕ್ಕರ ದೊಡ್ಡ ಉಪಕಾರ ಮಾಡ್ದಂಗ ಆಕೈತಿ ನೋಡುವ. ಹೇಳಲ್ ತಗೊಳ ಯವ್ವ, ನಂಗೆ ಅಷ್ಟು ಗೊತ್ತಾಗಲ್ಲನ. ತಡ್ರಿ ಹಂಗಂದ್ರೆ ಇಲ್ಲೇ ಕೂತರ್ರಿ, ಚಾ ಮಾಡ್ಕೊಂಬರ್ತೀನಿ. ಸ್ವಲ್ಪ ತಗೊಂಬರ್ರಿ ಹಂಗಂದ್ರೆ.
ಬೋಬಕ್ಕರ ರಾಧಕ್ಕರಿಲ್ರಿ?
ಅದಾರ್ ಬರ್ರಿ, ಚಾ ಮಾಡ್ಕೊಂಬರಕ್ ಹೋಗ್ಯಾರ, ಬರೀ ಬರೀ ಕುತ್ಕರಿ.
ಇರ್ಲಿ ಬಿಡ್ರಿ, ನಾನು ಹಾಲು ಐತನ ಕೇಳಾಕ್ ಬಂದಿದ್, ನಮ್ಮ ಮನೆ ಬೀಗ್ರು ಬಂದಿದ್ದರ್ರೆ, ಅದಕ್ಕೆ ಹಾಲು ಇಸ್ಕೊಂಡು ಹೋದ್ರ ಆತಂದು ಬಂದೆ.
ನೀವು ಇಸ್ಕೊಂಡು ಹೋಂತ್ರಿ, ಇನ್ನೊಂದು ವಿಷಯ ಐತಿ ಹೇಳ್ತಾನೆ, ಬರೀ ಕೂತ್ಕರಿ.
ಏನ್ರಿ ಅದು?
ರಾಧಕ್ಕನ ಗಂಡ ಅದಾರ ನೋಡ್ರಿ ಅವ್ರು.
ಅವ್ರಿಗೇನಾತ್ರಿ?
ಅವ್ರಿಗೆ ಏನಾಗಿಲ್ರಿ, ಅವ್ರ ಹುಚ್ಚು ಹೆಚ್ಚಿಗೆ ಆಗೈತ್ರಿ.
ಹುಚ್ಚು ಇಷ್ಟ ಮಟ್ಟ ಚಲೋ ಇದ್ರಲ್ರಿ.
ಹುಚ್ಚು ಅಂದ್ರ ಹಂಗಲ್ರಿ, ರಾತ್ರಿ ಏನ ಕನಸು ಕಾಣ್ತಾರಂತ್ರಿ. ಅದನ್ನ ಬೆಳಿಗ್ಗೆ ಬಂದ್ರೆ ಅದಕ್ಕಾರಿಗೆ ನಿಜ ಅಂತ ತಿಳ್ಕೊಂಡು ಅವ್ರಿಗೆ ಕ್ವಶನ್ ಕೇಳೋದು, ಆ ಪ್ರಶಸ್ತಿಯಲ್ಲಿ ಇಟ್ಟೆ ಅನ್ನೋದು ಅದ್ ಮಾಡ್ತಾರೆ ಅವ್ರು. ನನಗರ ತಡ್ಕೊಳಕ್ ಆಗಲಿಲ್ಲ ನೋಡ್ರಿ.
ಹೌದ್ರ, ಹಿಂಗೆಲ್ಲ ಮಾಡ್ತಾರ್ರೆ? ಅಯ್ಯೋ ಶಿವನೇ.
ಬೊಬಕ್ಕ ಡಬ್ಬ್ಯಾಗ ಚಾ ಪುಡಿನ ಇಲ್ದಂಗೆ ಐತ್ ಪಾರ್ವ. ಎಲ್ಲಿ ಬಿಡು ರಾಧಕ್ಕ, ನನಗೆ ಲೇಟ್ ಆಯ್ತು, ನಾ ಹೋಗ್ತೀನಿ. ಏನ್ ಚಾ ಕುಡಿದ್ರ ಕುಡ್ದಂಗಲ್ಲ, ನಾ ಬರ್ತೇನೆ ತಗೊಳ್ವ. ಅಂದಂಗ ನಾ ಹೇಳಿದ್ ನೆನಪಿರ್ಲಿವ, ಮತ್ತೆ ಯಾರಿದ್ರಿಗೆ ಹೇಳ್ಬೇಡ. ಏ ನನ್ ನನ್ ಬಗ್ಗೆ ಗೊತ್ತೈತಲ್ವಾ, ನಾ ಯಾರಿಗೂ ಹೇಳಲ್ ತಗ, ಬರ್ಲಾ? ಹ್ಮ್ ಸರಿ ಬೊಬ್ಬಕ್ಕ, ಹೋಯ್ ಬಾ. ಇಂಥವದನ್ರಿ ಈಕಿ ಗಂಡ. ಬರ್ರಿ, ಯಾಕ ಬಂದಿದ್ಯಲ್ಲ ಮನೆ ಕಡೆಗೆ?
ಏನಿಲ್ಲ ಬಿಡ್ರಿ, ನಮ್ಮ ಮನೆ ಬೀಗರು ಬಂದಿದ್ರು, ಒಂದ್ ಲೋಟ ಹಾಲು ಬೇಕಾಯ್ತು, ಅದಕ್ಕೆ ಬಂದಿದ್ದೆ.
ಹಾಲು ಖಾಲಿ ಆಗೈತಿ ಬಿಡ್ರಿ.
ಇರ್ಲಿ ಬಿಡ್ರಿ, ಪಾರಕ್ಕನ ಮನೆ ಕೇಳ್ತನ. ಅಂದಂಗ ನಿಮ್ಮನ್ನ ಒಂದು ಮಾತು ಕೇಳ್ಬೇಕಂತ ಮಾಡಿದ್ರಿ ಅದಕ್ಕ.
ಏನ್ ಕೇಳ್ರಿ?
ಬೇಜಾರು ಮಾಡ್ಕೋಬೇಡ್ರಿ.
ಇರ್ಲಿ ಹೇಳ್ರಿ, ಏನ್ ಹೇಳ್ರಿ?
ಅದೇನಿಲ್ರಿ, ನಿಮ್ಮ ಮನೆಯವ್ರಿಗೇನ ಹುಚ್ಚೇನ ಹಿಡ್ದೈತಿ, ಏನೋ ಒಂದು ಸ್ವಲ್ಪ ಹುಚ್ಚಾಡ್ದಂಗೆ ಆಡ್ತಾರ, ಏನೋ ಕನ್ಸು ಬಿದ್ದಾಗ ರಾತ್ರಿ ಕನ್ಸು ಬಿದ್ರೆ ಅದನ್ನ ನಿಜ ತಿಳ್ಕೊಂಡು ಹಗಲೇ ಇದು ಮಾಡ್ತಾರ ಅಂತಾರಲ್ರಿ, ಕರೇನ್ರಿ?
ನಿಮಗೆ ಯಾರು ಹೇಳಿಲ್ಲ ಅವ್ವ?
ಇಲ್ಲ ಬಿಡ್ರಿ, ಗಾಳಿ ಸುದ್ದಿ ಹಂಗೆ ಹೇಳಿದ್ರು, ನಾನು ನಿಮ್ಮ ಹಂಗೆ ಕೇಳಿದೆ. ಹಾಂ, ಇರ್ಲಿ ತಗೋರಿ, ನಾ ಪಾರಕ್ಕನ್ನ ಇಸ್ಕೊಂಡು ಹೋಕ್ಕನೆ. ಹಂಗಂದ್ರೆ ಅಣ್ಣಾರಿಗೆ ಹಂಗೇನ್ರ ಇದ್ರೆ ದವಾಖಾನೆ ತೋರಿಸ್ರಿ. ನಾ ಬರ್ತೇನೆ ರೀ ಯಾಕರ.
ಅಯ್ಯೋ ಶಿವನ್ಯ, ಅಲ ಬೂಬಿ ಹೇಳ್ಯಾಳ ನೋಡಿ ಎಲ್ಲರಿಗೆ, ಬೂಬು ಹೇಳ್ಯಾಳ. ಬರ್ಲಿಕ್ ಬರ್ಲಿ, ಬಂದ್ ಮನಿಗೆರ ಸಿಗಲಿಕ್ಕಿ ಮಾಡ್ತಾನಕಿ. ಇದು ನಮ್ಮ ಮನಿದು ಹಂಗೈತಿ, ಎಲ್ಲಿ ಏನ್ ಮಾತಾಡ್ಬೇಕು ಎಲ್ಲಿ ಏನ್ ಬಿಡ್ಬೇಕು ಅನ್ನೋದು ಒಟ್ಟು ಗೊತ್ತಾಗಲ್ಲ. ಈ ಬೂಬು ಬೇರೆ ಹೋಗ್ಯಾಳ, ಈಕಿ ಬಾಯಿ ಬೇರೆ ಸರಿ ಇಲ್ಲ, ಎಲ್ಲೆಲ್ಲಿ ಏನೇನ್ ಡಂಗ್ರ ಹೊಡ್ಕೊಂಡ್ ಬರ್ತಾಳ ಏನ, ಎಲ್ಲಾ ಕಡೆಗೆ ಪ್ರಚಾರ ಮಾಡ್ಕೊಂಡ್ ಬರ್ತಾಳ ಇವಳು. ಆಕಿ ಮುಂದನ ಮಾತಾಡಿಬಿಟ್ರಿ ಅವರು. ಎಂತ ಹುಚ್ಚ ಗಂಡನ್ ಕೊಟ್ಟಪ್ಪ ದೇವ್ರಿ, ಎಲ್ಲಿ ಏನ್ ಮಾಡಾಕತ್ತೈತೆ ನೋಡಿ ಬರ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.